ನಮಸ್ಕಾರ ಎಲ್ಲರಿಗೂ, Ranjita kitchenಗೆ ಸ್ವಾಗತ ಸುಸ್ವಾಗತ. ಇವತ್ತು ಶೇಂಗಾ ಹೋಳಿಗೆ ಹೇಗೆ ಮಾಡೋದು ತೋರಿಸ್ತೀನಿ ರೀ. ಶೇಂಗಾ ಫುಲ್ಲಾಗಿ ಚೆನ್ನಾಗಿ ಹುರ್ಕೊಂಡೀನಿ. ಇದನ್ನು ಹುರ್ಕೊಂಡು ಮ್ಯಾಗಿನ ಸೊಪ್ಪು ಎಲ್ಲ ತಿಕ್ಕೊಂಡು ಬಂದೀನಿ ರೀ. ಈಗ ರುಬ್ಕೊಂಡು ಬರೋಣ. ಮಿಕ್ಸಿಗೆ ಹಾಕಿ ರುಬ್ಲಾತೀನಿ ನೋಡ್ರಿ. ರುಬ್ಕೊಂಡಿದ್ದಾಯ್ತು ರೀ. ಇನ್ನು ಬೆಲ್ಲ ಹಾಕಿ ಇದು ಮಾಡ್ಕೊಳ್ಳೋಣ ಇದನ್ನ. ಇಷ್ಟು ಬೆಲ್ಲ ತೊಗೊಂಡೀನಿ ರೀ. ಇದನ್ನ ಬೆಲ್ಲ ಕರಗಿಸ್ಕೊಳ್ಳೋಣ್ರಿ. ಈ ಕಡಾಯಾಗ ಇಟ್ಟಿನಿ, ಕಡಾಯಾಗ ಹಾಕ್ಲಾಕತ್ತೀನಿ ನೋಡ್ರಿ. ಇದು ಸ್ವಲ್ಪ ಒಂದು ಅರ್ಧ ಬಟ್ಲಾಗಷ್ಟ ನೀರು ತೊಳೋದ್ರಿ. ನೀರು ತೊಳೆದು ಹಾಕೊಳ್ಳೋದ್ರಿ, ಸ್ವಲ್ಪ ಹಾಕೊಳ್ಳೋದು ನೀರು. ಈಗ ಹಾಕೊಂಡು ನೀರು ರೀ. ಇದೆಲ್ಲ ಫುಲ್ ಕರಗ್ಬೇಕ್ರಿ. ಕರಗಿ ಆಮೇಲೆ ಹೂರ್ಣ ಹಾಕೋಬೇಕು ನಾವು. ಈಗ ಕರ್ಗೈತ್ರಿ ಬೆಲ್ಲ, ಇದು ಬೆಲ್ಲ ಎಲ್ಲ. ಬೆಲ್ಲದ ಹಳ್ಳಿದ್ದು ಅಂದ್ರೆ ಸ್ವಲ್ಪ ಹೋಳ್ಗೆ ಹರಿತಾವ್ರಿ. ಈಗ ಶೇಂಗಾ ಪುಡಿ ಹಾಕೊಳತ್ತೀನಿ ನೋಡ್ರಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಬೇಕು ಇದನ್ನ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಎಲ್ಲ ಶೇಂಗಾದೆಲ್ಲ ಪುಡಿ ಎಲ್ಲ ಬೆಲ್ಲದೊಳಗೆ ಇದು ಆಗಬೇಕು. ಇದು ಒಮ್ಮಿಗೊಮ್ಮಿಗೆ ಹೋಳಿಗೆ ಆಗಂಗಿಲ್ಲ ರೀ. ಅರ್ಧ ಗಂಟೆ ಇದನ್ನ ಮಾಡಿ ಅರ್ಧ ಗಂಟೆ ಇಡ್ಬೇಕ್ರಿ ಇದನ್ನ. ಒಮ್ಮೆ ಒಮ್ಮಿಗೆ ಹೋಳಿಗೆ ಆಗಂಗಿಲ್ಲ ಇದು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಇಟ್ಕೊಳ್ಳೋಣ್ರಿ ಇದನ್ನ ಆರ್ಲಕ್ಕ. ಆರ್ದ ಬಳಕ ಹೋಳ್ಗೆ ಮಾಡ್ಕೊಳ್ಳೋಣ್ರಿ ಇನ್ನು. ಅರ್ಧ ಗಂಟೆ ಆಗೈತ್ರಿ ಈಗ. ಇದನ್ನ ಹೂರ್ಣ ಎಲ್ಲ ಹಿಂಗೆ ಚಂದ ಕೈಲೇ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಮಿಕ್ಸ್ ಮಾಡ್ಕೊಂಡು ಇನ್ನು ಹೋಳ್ಗೆ ಮಾಡ್ಕೊಳ್ಳೋಣ್ರಿ. ಈಗ ಹಿಟ್ಟು ನಾದ್ಕೋತೀನಿ ರೀ ನಾ. ಕೆಜಿ ಮೈದಾ ಹಿಟ್ಟು ತೊಗೊಂಡೀನಿ ರೀ. ಇದನ್ನ ನಾದ್ಕೊಂಬರೋಣ ಈಗ. 1 ಕಪ್ಪ ರವೆ ಹಾಕ್ಕೊಳ್ಳೋದ್ರಿ. ರವೆ ಹಾಕೊಳ್ಳೋದ್ರಿಂದ ಸ್ವಲ್ಪ ಖಡಕ್ ಆಗ್ತಾವ್ರಿ ಹೋಳ್ಗೆ ಅಷ್ಟೇ. 1 ಸ್ಪೂನ ಉಪ್ಪು ತೊಗೊಂಡೇನಿ ರೀ. ಈಗ ಹಿಟ್ಟು ಸೋಸ್ಕೊಳತ್ತೀನಿ ರೀ. ಸೋಸ್ಕೊಂಡ ಈಗ ರವೆ ಹಾಕ್ತೀನಿ ರೀ. ಒಂದು ಸ್ಪೂನ್ ಉಪ್ಪು ಹಾಕೋತೀನಿ ರೀ. ಈಗ ರವೆ ಹಾಕೋತೀನಿ. ಹಾಕ್ಲತ್ತೀನಿ ರೀ. ಈಗ ನಾದ್ಕೊಳ್ಳೋದು ಹಿಂಗೆ. ಹಿಟ್ಟು ನಾದ್ಕೊಂಡಿದ್ದಾಯ್ತು ರೀ. ಇನ್ನು ಇದನ್ನು ಇಲ್ಲಿ ಇಟ್ಟು ನೋಡ್ರಿ. ಹಿಂಗೆ ಇಟ್ಕೊಂಡೇನ್ರಿ ಮಾಡಿ ಹಿಂಗೆ ಇದು ಹೋಳ್ಗೆ ಇದು ಮಾಡ್ಕೊಂಡು ಹೋಳ್ಗೆ ಹೂರ್ಣ ತುಂಬಿದ್ದು ಇಟ್ಕೊಂಡು ಇದನ್ನ ಹಿಟ್ಟೊಳಗೆ ಎದ್ಕೊಂಡು ಈಗ ಲಟಾಸ್ಕೋತೀನಿ ನೋಡ್ರಿ. నేನೆ ಲಟಾಸ್ಕೋತೀನಿ ಇದನ್ನ. ಈಗ ಆಯ್ತು ನೋಡ್ರಿ. ಈಗ ಇದನ್ನ ಹಂಚ್ ಮ್ಯಾಗ ಹಾಕೊಳ್ಳೋಣ. ಈಗ ಹಂಚ್ ಮ್ಯಾಗ ಹಾಕೊಂಡು ಇದಕ್ಕೇನು ಎಣ್ಣೆ ಹಾಕೊಳ್ಳಂಗೆ ಹಚ್ಚಂಗಿಲ್ಲ ರೀ ಇದಕ್ಕೇನ. ಬೇಯಿಸ್ಕೊಳ್ಳೋಣ ಇದನ್ನು ನೋಡ್ರಿ. ಬೇಯಿಸ್ಕೊಳ್ಳತ್ತೀನಿ. ಬೇಯಿಸ್ಕೊಂಡಿದ್ದು ಆಯ್ತು ಈಗ. ಈ ಹೋಳ್ಗೆ ರೆಸಿಪಿ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.